ಹಾಯ್ ಹಲೋ ನಮಸ್ಕಾರ, welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ತುಂಬ ಚೆನ್ನಾಗಿರ ಅಂತ ನಾನು ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ವಾಟ್ಸಪ್ಪಲ್ಲಿ ಒಂದು ಹೊಸ ಒಂದು update ಬಂದಿದೆ. ಆ ಒಂದು update ಬಗ್ಗೆ ನಿಮಗೆ ಮಾಹಿತಿನ ನೀಡೋಣ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಗೊತ್ತಲ್ವಾ, ಒಂದು ಲೈಕ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬೇಡಿ. ಆಗ ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ ಬನ್ನಿ. ವಾಟ್ಸಪ್ಪಲ್ಲಿ ಬಂದಿರುವಂಥ ಹೊಸ update ಏನಪ್ಪಾ ಅಂತ ಅಂದರೆ, ಮೊದಲೆಲ್ಲ ನಾವು ಇನ್ಸ್ಟಾಗ್ರಾಮ್ ಸ್ಟೋರಿಗೆ ನಮ್ಮ ಯಾವ್ದಾದ್ರು ಒಂದು ಫೋಟೋನ ಹಾಕಿ ಅಲ್ಲಿಂದ ಒಂದು ಹಾಡನ್ನ ಹಾಕಿ ಅಲ್ಲಿಂದ ಡೌನ್ಲೋಡ್ ಮಾಡಿಕೊಂಡು ತಗೊಬಂದು whats up ಸ್ಟೇಟಸ್ಗೆ ಹಾಕ್ತಾ ಇದ್ದೋ. ಈ ಒಂದು ನಮ್ಮ ಫಜೀತಿ whats up ಅವ್ರಿಗೂ ಸಹ ಗೊತ್ತಾಗಿದೆ. ಹಾಗಾಗಿ ಇನ್ನು ನಮ್ಮ ಒಂದು ವಾಟ್ಸಪ್ಪಿಗೆ ಫೋಟೋ ಜೊತೆಗೆ ಹಾಡನ್ನು ಸಹ ಸೆಟ್ ಮಾಡುವಂತಹ ಒಂದು ಹೊಸ update ಬಂದಿದೆ. ತಡ ಮಾಡೋದು ಬೇಡ, ಅದು ಯಾವ ರೀತಿ ಹಾಕೋದು ಅನ್ನೋದನ್ನು ತೋರಿಸ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತೀನಿ. ಮೊದಲಿಗೆ ನಾವು ನಮ್ಮ ಒಂದು ವಾಟ್ಸಪ್ನ ಆನ್ ಮಾಡ್ಕೋಬೇಕು. ನಾನಿಲ್ಲಿ ನಮ್ಮ ಒಂದು ವಾಟ್ಸಪ್ನ ಓಪನ್ ಮಾಡಿದ್ದೀನಿ. ಇದಾದಮೇಲೆ ಅಪ್ಡೇಟ್ಸ್ ಅನ್ನೋ ಆಪ್ಷನ್, ನಾವೇನು ವಾಟ್ಸಪ್ಗೆ ಒಂದು ಸ್ಟೇಟಸ್ನ ಹಾಕ್ತೀವಿ ಅಥವಾ ಸ್ಟೇಟಸ್ನ ನೋಡ್ತೀವಿ, ಅಲ್ಲಿ ಹೋಗಿ ಅದಾದಮೇಲೆ ನಾನು ನನ್ನದು ಹಾಗೆ ನನ್ನ ಮಗಂದು ಈ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮೇಲ್ಗಡೆ ನಿಮಗೆ ಕಾಣ್ತಾ ಇರ್ಬೋದು ಸ್ನೇಹಿತರೆ, ಈ ರೀತಿ ಒಂದು ಸಿಂಬಲ್ಲು. ಈ ಒಂದು ಸಿಂಬಲ್ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ಸಾಕು, ಇಲ್ಲಿ ನಿಮಗೆ ಎಲ್ಲ ಭಾಷೆಯ ಹಾಡುಗಳು ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರ್ಬೋದು ನನ್ನ ಹಾಗೆ ನನ್ನ ಮಗನ ಒಂದು ಫೋಟೋ ಬಂದಿದೆ. ಇಲ್ಲಿ ಈ ಒಂದು ಮ್ಯೂಸಿಕ್ ಸಿಂಬಲ್ ಇದೆ ನೋಡಿ. ಈ ಒಂದು ಮ್ಯೂಸಿಕ್ ಸಿಂಬಲ್ ಮೇಲೆ ಜಸ್ಟ್ ಒಂದು ಕ್ಲಿಕ್ನ ಮಾಡಿದ್ರೆ ಸಾಕು, ಇಲ್ಲಿ ನಮಗೆ ಎಲ್ಲ ಭಾಷೆಯ ಒಂದು ಹಾಡುಗಳು ನೋಡಲಿಕ್ಕೆ ಸಿಗುತ್ತೆ. ಇದರಲ್ಲಿ ನಾವು ಅಚ್ಚ ಕನ್ನಡದ ಮಕ್ಕಳಲ್ವ, ಹಾಗಾಗಿ ಕನ್ನಡ ಅಂತ ಹೊಡಿತೀನಿ. ಇಲ್ಲಿ ನಮ್ಮ ಕನ್ನಡದ ನಾನಾ ಹಾಡುಗಳು ನಮಗೆ ನೋಡಲಿಕ್ಕೆ ಸಿಗುತ್ತೆ. ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರ್ಬೋದು ಎಲ್ಲ ಒಂದು ಕನ್ನಡ ಹಾಡುಗಳು ಇಲ್ಲಿ ಬಂದಿದೆ. ಜೊತೆಗೆ ಮ್ಯೂಸಿಕ್ಗಳು ಸಹ ಮಿಕ್ಸ್ ಆಗಿರುವಂಥ ಒಂದು ಹಾಡುಗಳು ಇಲ್ಲಿ ನಿಮಗೆ ಕೇಳಲಿಕ್ಕೆ ಸಿಗುತ್ತೆ. ಇದ್ರ ಮೇಲೆ ಒಂದು ಕ್ಲಿಕ್ನ ಮಾಡಿದ್ರೆ ಈ ರೀತಿ ಗ್ರೀನ್ ಕಲರ್ ಬರುತ್ತಲ್ವ, ಅವಾಗ ಬಂದಾಗ ಈ ಒಂದು ಹಾಡುಗಳು ನಿಮಗೆ ಕೇಳಲಿಕ್ಕೆ ಶುರುವಾಗುತ್ತೆ. ಅದಾದಮೇಲೆ ಪಕ್ಕದಲ್ಲಿ ಬಲದ ಕಡೆ ಇರುವಂತಹ ಒಂದು ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಸಾಕು, ಈ ಒಂದು ಹಾಡು ನಿಮ್ಮ ಒಂದು ಫೋಟೋಗೆ ಬರುತ್ತೆ. ಬೇಡ ನಮಗೆ ಇಲ್ಲಿರುವ ಹಾಡುಗಳು ಬೇಡ, ಸ್ಪೆಸಿಫಿಕ್ ಆಗಿ ಇಂಥದ್ದೇ ಹಾಡು ಬೇಕು ಅಂತ ಅಂದರೆ ಇಲ್ಲಿ ಈ ರೀತಿ ನಿಮಗೆ ಯಾವ ಒಂದು ಹಾಡು ಬೇಕೋ ಅದನ್ನು ಟೈಪ್ ಮಾಡಿದ್ರೆ ಸಾಕು, ನಿಮಗೆ ಹಾಡುಗಳು ಬರಲಿಕ್ಕೆ ಶುರುವಾಗುತ್ತೆ. ಸ್ನೇಹಿತರೆ, ಹಾಡು ಸೆಲೆಕ್ಷನ್ ಆದಮೇಲೆ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ಬಾಕ್ಸ್ ಟೈಪ್ ಇದೆಯಲ್ವ, ಯಾಕಂದರೆ ಕೆಲವೊಂದು ಹಾಡು 4 ನಿಮಿಷ 5 ನಿಮಿಷ ಈ ರೀತಿ ಇರುತ್ತೆ. ನಿಮಗೆ 15 ಸೆಕೆಂಡಿನ ಹಾಡುಗಳು ನಿಮಗೆ ಈ ಒಂದು ಫೋಟೋಗೆ ಸೆಟ್ ಆಗುತ್ತೆ. ಆ ಒಂದು 15 ಸೆಕೆಂಡ್ ನಿಮಗೆ ಈ ಒಂದು 4ರಿಂದ 5 ನಿಮಿಷದ ಹಾಡಿನ ಒಳಗಡೆ ಯಾವ ಒಂದು ಸಾಲುಗಳು ನಿಮಗೆ ಬೇಕು ಅನ್ನೋದನ್ನು ಈ ರೀತಿ ಅಡ್ಜಸ್ಟ್ ಕೂಡ ಮಾಡ್ಕೋಬೋದು.
ನೀವು ಹಾಡನ್ನು ಅಡ್ಜಸ್ಟ್ ಮಾಡ್ಕೊಂಡ್ಮೇಲೆ ಮೇಲೆ ನಿಮಗೆ ಕಾಣಿಸ್ತಾ ಇರ್ಬೋದು, ಬಲದ ಕಡೆ ಡನ್ ಅನ್ನೋ ಒಂದು ಆಪ್ಷನ್ ಇದೆ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಸಾಕು, ನಿಮ್ಮ ಫೋಟೋಗೆ ಒಂದು ಹಾಡು ಸೆಟ್ಟಾಗಿ ಹೋಗುತ್ತೆ. ಬಹಳ ಅಂದರೆ ಬಹಳ ಸಿಂಪಲ್ಲಾಗಿ ಈ ರೀತಿ ಹಾಡನ್ನ ಸೆಟ್ ಮಾಡ್ಕೋಬೋದು ಸ್ನೇಹಿತರೆ ವಾಟ್ಸಪ್ಪಲ್ಲಿ. ಸ್ನೇಹಿತರೆ, ಈ ಒಂದು ಸೂಪರ್ ಆಗಿರೋ ಅಪ್ಡೇಟ್, WhatsApp update ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೋಡೋದ್ರಲ್ಲ ಎಷ್ಟು ಸಿಂಪಲ್ ಆಗಿ ನಿಮಗೆ ಬೇಕಾಗಿರುವಂತಹ ಫೋಟೋಗಳ ಜೊತೆಗೆ ನಿಮಗೆ ಇಷ್ಟವಾದ ಒಂದು ಹಾಡುಗಳನ್ನ ಸೆಟ್ ಮಾಡ್ಕೋಬೋದು. ಈ ಒಂದು ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ನ ಮಾಡ್ತಾ ಇರಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. ಹೊಸದಾಗಿ ವಿಡಿಯೋ ನೋಡ್ತಾ ಇರೋರು ಗೊತ್ತಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.